ಏನು ರಾಯಪ್ಪಣ್ಣ, ಏನೋ ಯೋಚನೆ ಮಾಡ್ತಿದ್ದ ಹಾಗೆ ಇದೆಯಲ್ಲ?
ನಮ್ಮ ದೇಶದ ರಾಜಕೀಯ ಬಗ್ಗೆ ಯೋಚಿಸ್ತಾ ಇದ್ದೇನೆ.
ಅಂಥದ್ದೇನು?
ರಾಜಕೀಯ ನಾಯಕರೆನ್ನುವವರು ದಿನಕ್ಕೊಂದು ನಾಟಕ ಮಾಡ್ತಿದ್ದಾರೆ. ಅವರನ್ನೆಲ್ಲ ನಂಬಿ ನಾವು ಹೇಗೆ ರಾಜಕೀಯ ಮಾಡೋದು ಎಂಬುದೇ ನನ್ನ ಚಿಂತೆ.
ಹೌದು, ಒಬ್ಬ ಸಂಸದ ಗಂಟೆಗೊಮ್ಮೆ ಬ್ಯಾಂಡೇಜ್ ಬದಲಾಯಿಸುತ್ತಾ ದೆಹಲಿಯಲ್ಲಿ ಗಂಭೀರ ಗಾಯವಾಗಿದೆ ಎಂಬಂತೆ ನಾಟಕ ಮಾಡಿದರು. ಇನ್ನೊಬ್ಬ ವಿಧಾನ ಪರಿಷತ್ ಸದಸ್ಯ ಬೆಳಗಾವಿಯಲ್ಲಿ ತನ್ನ ತಲೆ ಹೊಡೆದರು ಎಂದು ಬ್ಯಾಂಡೇಜ್ ನಾಟಕ ಮಾಡಿದರು.
ತಮಿಳುನಾಡಿನಲ್ಲಿ ಕರ್ನಾಟಕದ ಸಿಂಗಂ ಎಂದು ಪೊಲೀಸ್ ಅಧಿಕಾರಿಯಾಗಿ ಕೆಲಸ ಮಾಡಿದ್ದವರು ಈಗ ತಾವು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಎಂಬಂತೆ ತಾನೇ ಚಾಟಿಯಿಂದ ಹೊಡೆದುಕೊಂಡು ಪೋತರಾಯನಂತೆ ಪ್ರದರ್ಶನ ಮಾಡಿದ್ದಾರೆ. <laughs>
ಅದೇ ಇನ್ನೊಬ್ಬ ಶಾಸಕ ನೋಡಿ, ತಲೆಗೆ ಮೊಟ್ಟೆಯಿಂದ ಒಡೆಸಿಕೊಂಡು ಇನ್ನೊಂದು ರೀತಿಯ ನಾಟಕ ಮಾಡಿದ್ದಾರೆ. ಅವರ ಮೇಲೆ ನೂರಾರು ಕೇಸುಗಳಿವೆ. <laughs>
ಇಂತಹ ಪರಿಸ್ಥಿತಿಯಲ್ಲಿ ನಾನು ಯಾವ ರೀತಿ ರಾಜಕೀಯ ಮಾಡಲಿ? ಯಾರನ್ನು ನಂಬಲಿ? ಎಲ್ಲ ನಾಟಕ, ಮೇಲಿಂದ ಕೆಳಗವರೆಗೆ ನಾಟಕ ಮಾಡುವಂತಹ ರಾಜಕೀಯ ನಾಯಕರೇ ಇರುವಾಗ ಈ ರಾಜಕೀಯ ನನಗೆ ಬೇಡಪ್ಪ, ಬೇಡವೇ ಬೇಡ.
ಜನರ ಪಾಡು ಕೇಳುವರು ಯಾರಿದ್ದಾರೆ ಹೇಳಿ ಬಿಡು. ಜನರ ಚಿಂತೆ ಯಾರಿಗೂ ಇಲ್ಲ. ದೇಶ ಉದ್ಧಾರ ಮಾಡಬೇಕೆಂಬ ಯೋಚನೆ ಇಲ್ಲ. ಎಲ್ಲ ತಮ್ಮ ಸ್ವಾರ್ಥ ಪ್ರತಿಷ್ಠೆ.
ಆಯ್ತು, ಬೇರೆ ನಾ ಕೆಲಸ ಹುಡ್ಕೊಳ್ತೇನೆ, ಬರ್ತೇನಮ್ಮ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಹೌದು ಹೌದು, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.